Kappu TV.
ಕಪ್ಪು ಸೊಸೆಯ ಮಾಂತ್ರಿಕ ಕನ್ನಡಿ. ಮಗಳೇ ಶ್ರದ್ಧಾ, ಹೇಗ್ ನೀನ್ ಬೆಳ್ಳಕ್ಕೆ ಇಷ್ಟು ಸುಂದರವಾಗಿದೀಯೋ, ನಿನ್ನಾದ್ ನೀನು ನಿನ್ ತರಾನೇ ಇದ್ರೆ ತುಂಬಾ ಚೆನ್ನಾಗಿರತ್ತೆ. ಹಾಗೇನಾದ್ರೂ ಇದ್ರೆ ಎಲ್ಲರಿಗೂ ಲಡ್ಡು ಮಾಡಿ ಹಂಚ್ತೀನಿ. ಉಮಾ ಇನ್ನೂ ಇದನ್ನೆಲ್ಲ ಹೇಳ್ತಿರೋವಾಗ್ಲೇ ಸಡನ್ ಆಗಿ ಯಾರೋ ಡೋರ್ ಬೆಲ್ ಹೊಡೀತಾರೆ. ಮಗಳೇ ಶ್ರದ್ಧಾ, ಅದ್ಯಾರು ಅಂತ ಸ್ವಲ್ಪ ಹೋಗ್ ನೋಡಮ್ಮ. ಶ್ರದ್ಧಾ ಆ ಡೋರನ್ನ ಓಪನ್ ಮಾಡಿದ ತಕ್ಷಣ ಮೋಹನ್ ಒಂದ್ ಸೌತ್ ಇಂಡಿಯನ್ ಹುಡುಗಿನ ಮದ್ವೆ ಹೆಣ್ಣಿನ ರೂಪದಲ್ಲಿ ಕರ್ಕೊಂಬಂದ್ ನಿಲ್ಸಿದ್ರು. ಅದನ್ ನೋಡಿದ ತಕ್ಷಣ ಶ್ರದ್ಧಾಗ್ ಹಾಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಇಲ್ ನೋಡಿಮ್ಮ, ನೀವ್ ಕೇಳ್ದಂಗೆ ಬೆಳ್ಳಕ್ಕೆ ಒಂದ್ ಸೊಸೆ ಬಂದಿದ್ದಾಳ್ ಮನೆಗೆ, ಬೇಗ ಹೋಗಿ ಎಲ್ಲರಿಗೂ ತುಪ್ಪದಲ್ಲಿ ಲಡ್ಡು ಮಾಡಿ ಹಂಚಿ. ಇದನ್ ಕೇಳಿದ ತಕ್ಷಣ ಉಮಾ ಓಡಿ ಡೋರ್ ಹತ್ರ ಬರ್ತಾರೆ. ಕಪ್ಪು ಸೊಸೆನ ನೋಡಿ ಶಾಕ್ ಆಗ್ತಾರೆ. ಅತ್ತೆ, ನನ್ನನ್ನ ಆಶೀರ್ವಾದ ಮಾಡಿ. ಮಗನೇ, ಇಲ್ ನೋಡು ಮೋಹನ್, ಏನ್ ಮಾಡಿದ್ಯಾ ನೀನು? ನಿಜವಾಗ್ಲೂ ಮದ್ವೆ ಮಾಡ್ಕೊಂಬಂದಿದ್ಯಾ? ಇದನ್ ಕೇಳಿದ ತಕ್ಷಣ ಉಮಾಗಾಗೆ ಮನ್ಸೇ ಒಡೆದೋಯ್ತು. ಏನೋ ಸೊಸೆನಾ? ಲಕ್ಷದಲ್ಲಿ ಒಂದ್ ಸೊಸೆನ ಕರ್ಕೊಂಬಂದಿದ್ಯಾಪ್ಪ ನೀನು? ಬಾ, ಸೊಸೆನ ಒಳಗ್ ಕರ್ಕೊಂಬಾ. ಉಮಾಗೆ ಅವ್ರನ್ನ ಅವಮಾನ ಮಾಡಿ ಮೋಹನ್ನ ಕಷ್ಟಪಡ್ಸಕ್ ಇಷ್ಟ ಇರ್ಲಿಲ್ಲ. ಅದ್ರಿಂದ ಅವರು ತುಂಬಾ ಸೈಲೆಂಟ್ ಆಗಿದ್ರು. ಈ ತರ ಕಪ್ಪಗೆ ಸೌತ್ ಇಂಡಿಯನ್ ಸೊಸೆನ ಮನೇಲಿ ನೋಡ್ದಾಗ ಅವರು ಮನ್ಸಲ್ಲೇ ಕೋಪ ಮಾಡ್ಕೋತಾರೆ. ಸೊಸೆ, ಅಮ್ಮ ಶ್ರದ್ಧಾ, ನನ್ಗೆ ತುಂಬಾ ಹೊಟ್ಟೆ ಹಸಿತಿದೆ, ಊಟ ತಗೊಂಬಾರಮ್ಮ. ಅವಾಗ ಲಕ್ಷ್ಮಿ ದೋಸೆ ಸಾಂಬಾರ್ನ ಅವ್ರ ಮುಂದೆ ತಗೊಂಬಂದಿಡ್ತಾರೆ. ಏನ್ ಸೊಸೆ ಇದು? ಇಲ್ ನೋಡಿಮ್ಮ, ಇದು ಸಾಂಬಾರ್ ದೋಸೆ, ಆಮೇಲೆ ತೆಂಗಿನಕಾಯಿ ಚಟ್ನಿ. ಈ ತರ ಊಟನ ನಮ್ಮಪ್ಪ ತಾತನೂ ತಿಂದಿರ್ಲಿಲ್ಲಮ್ಮ, ನಾನೇಗ್ ತಿಂತೀನಿ? ನೀನು ಈ ದೋಸೆ ಸಾಂಬಾರ್ನ ನೀನೇ ತಗೊಂಡ್ ಹೋಗು, ನನ್ಗೆ ತಿನ್ನಕ್ಕೆ ಇಷ್ಟ ಇಲ್ಲ. ಇದನ್ನೆಲ್ಲ ನೀವ್ ಬಿಟ್ಟಾಕಿ ಅಮ್ಮ, ನಾನ್ ನಿಮ್ಗೆ ಬಿಸಿ ಬಿಸಿಯಾಗಿ ಮುಲ್ಲಂಗಿ ಪರಾಟ ಮಾಡ್ಕೊಂಡ್ ಬರ್ತೀನಿ. ಸರಿ ಸರಿ, ಬೇಗ ತಗೊಂಬ ಅಮ್ಮ. ಈ ಮನೆಗ್ ಬಂದು ಲಕ್ಷ್ಮಿಗೆ ಅವರ ಕಪ್ಪು ಬಣ್ಣ ಅವರ ಶಾಪವಾಗಿತ್ತು. ಯಾಕಂದ್ರೆ ಉಮಾವಿನ ದೃಷ್ಟಿಯಲ್ಲಿ ಅವರಿಗೂ ನಾಯಿಗೂ ಯಾವ ವ್ಯತ್ಯಾಸನೂ ಇರ್ಲಿಲ್ಲ. ಉಮಾ ಚಿಕ್ಕ ಚಿಕ್ಕ ವಿಷಯದಲ್ಲೂ ಇವ್ರನ್ನ ಚೀಪಾಗಿ ತೋರಿಸ್ತಿದ್ರು. ಹೌದು, ತುಂಬಾ ಚೆನ್ನಾಗಿ ನೋಡ್ಕೊಳಮ್ಮ. ಇರೋದೇ ಕಪ್ಪು ಬಣ್ಣದಲ್ಲಿ, ಇದ್ರಲ್ಲಿ ನೀನು ಕನ್ನಡಿಯಲ್ಲಿ ಬೇರೆ ನೋಡ್ಕೋಬೇಕಾ? ಇಲ್ ನೋಡಮ್ಮ ಸೊಸೆ, ನಿನ್ ಮುಖ ತೋರ್ಸಿ ಯಾಕ ಕನ್ನಡಿಗೆ ಅವಮಾನ ಮಾಡ್ತೀಯ? ಈ ತರ ಹೇಳಿ ಉಮಾ ನಗಕ್ಕೆ ಶುರು ಮಾಡ್ತಾರೆ. ಇದ್ರಿಂದ ಲಕ್ಷ್ಮಿಯ ಮನಸ್ಸಲ್ಲಿ ತುಂಬಾನೇ ನೋವಾಗತ್ತೆ. ಆಮೇಲೆ ಅವ್ರು ತಿರುಗಿ ಏನೂ ಉತ್ತರ ಕೊಡ್ಲಿಲ್ಲ. ಅಯ್ಯೋ ದೇವ್ರೆ, ಈ ಮನೇಲಿ ಯಾರಿಗೂ ಸಂಸ್ಕಾರ ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲ. ನಮ್ಮತ್ತೆ ನೋಡಿದ್ರೆ ಅವ್ರು ಬರೀ ನನ್ನ ಬಣ್ಣನ ನೋಡಿ ಮಾತಾಡ್ತಾರಷ್ಟೇ. ನನ್ನ ಒಳ್ಳೆ ಮನಸ್ಸನ್ನ ನೋಡಕ್ಕೆ ಅವರಿಗೆ ಸ್ವಲ್ಪನೂ ಇಷ್ಟ ಇಲ್ಲ.
ಇದನ್ನ ಹೇಳ್ತಾ ಲಕ್ಷ್ಮಿ ಹಾಗೆ ಅಳಕ್ ಶುರು ಮಾಡ್ತಾರೆ. ಸ್ವಲ್ಪ ದಿವಸ ಆದ್ಮೇಲೆ ಎಲ್ಲಾರು ಶಾರದಾ ಅವರ ತಮ್ಮನ ಮದ್ವೆಗೆ ಹೋಗ್ಬೇಕು ಅಂತ ಅನ್ಕೋತಾರೆ. ಅಮ್ಮ, ಯಾಕ್ ಮುಖ ಹಿಂಗಿಟ್ಕೊಂಡ್ ಕೂತ್ಕೊಂಡಿದ್ದೀರಾ? ನೀವಿನ್ನ ಮದ್ವೆಗ್ ಹೋಗಕ್ಕೆ ರೆಡಿ ಆಗಿಲ್ವಾ? ಯಾವ ಮುಖ ಇಟ್ಕೊಂಡು ನಾನ್ ಮದ್ವೆಗ್ ಬರ್ಲಿ ಅಮ್ಮ? ಅಲ್ಲಿ ಕಪ್ಪಗಿರೋ ಈ ಲಕ್ಷ್ಮಿ ನೋಡಿ ಎಲ್ಲರೂ ಕಿಂಡಲ್ ಮಾಡ್ತಾರೆ. ಆ ಅವಮಾನ ತಡ್ಕೊಳಕ್ಕೆ ನನಗಾಗಲ್ಲ ಅಮ್ಮ. ಇದನ್ ಕೇಳಿ ಶ್ರದ್ಧಾ ಅವ್ರ ಅತ್ತೆಗೆ ಅರ್ಥ ಮಾಡಿಸ್ತಾರೆ. ಅಮ್ಮ, ನಾನು ಅದನ್ನೇ ಆಸೆ ಪಡ್ತಿದ್ದೀನಿ. ಮದ್ವೆಲಿ ಎಲ್ಲಾರು ಅವಳನ್ನ ಕಿಂಡಲ್ ಮಾಡ್ಬೇಕು. ಅದ್ರಿಂದ ಅವಳು ಮೋಹನ್ನ ಬಿಟ್ಬಿಟ್ಟು ಹೋಗ್ಬಿಡ್ಲಿ. ಆಮೇಲೆ ನಾವು ಮೋಹನ್ಗೆ ಬೆಳ್ಳಕ್ಕಿರೋ ಒಳ್ಳೆ ಹುಡ್ಗಿನ್ ನೋಡಿ ಮದ್ವೆ ಮಾಡ್ಸೋಣ. ಅರೆ ಹೌದು ಹೌದು, ನಾನಿದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಸೊಸೆ. ಆ ಮದ್ವೆ ಫಂಕ್ಷನ್ ಅಲ್ಲಿ ಲಕ್ಷ್ಮಿ ತುಂಬಾ ಕಪ್ಪಾಗಿರೋದ್ರಿಂದ ಯಾರು ಬಂದು ಅವ್ರನ್ನ ಅಷ್ಟೊಂದು ಮಾತಾಡಿಸ್ದೇ ಇದ್ರು. ಆದ್ರೆ ಅವ್ರ ಅತ್ತೆನೂ ನಾದ್ನೀನು ಅವ್ರನ್ನ ತಿರ್ಗಾ ತಿರ್ಗಾ ಅವಮಾನ ಮಾಡ್ಬೇಕು ಅಂತಾನೆ ಅನ್ಕೋತಿದ್ರು. ಅದ್ಗೆ ನನ್ನ ಸುಂದರವಾದ ನಾದ್ನಿನ ನೋಡಿ ನನ್ನ ಗಂಡನ ತಮ್ಮ ಲಕ್ಷದಲ್ಲೊಬ್ಳನ್ನ ಕರ್ಕೊಂಡ್ಬಂದಿದ್ದಾರೆ ಮನೆಗೆ. ನನಗೇನೋ ಮೋಹನ್ಗೆ ಹುಚ್ಚಿಡ್ದಿತ್ತನ್ಸುತ್ತೆ, ಈ ಕಪ್ಪು ಹುಡ್ಗಿಯಲ್ಲಿ ಅದೇನ್ ನೋಡಿದ್ನೋ. <laughs> ಎಮ್ಮೆಗಿಂತ ಇವ್ರ್ ಕಪ್ಪಗಿದ್ದಾರೆ, ಸೊಸೆ ಅನ್ನಕ್ಕೆ ನಾಚಿಕೆ ಆಗಲ್ವಾ ನಿಂಗೆ? <laughs> ಎಲ್ ಕರ್ಕೊಂಡೋದ್ರು ಇವಳಿಂದ ಬರೀ ನಮ್ಗೆ ಅವಮಾನನೇ, ಬಂದು ನಮ್ ಭವಿಷ್ಯನೇ ಹಾಳ್ ಮಾಡ್ಬಿಟ್ಲು. ಈ ತರ ಅವ್ರು ಮಾತಾಡೋದನ್ ಕೇಳಿ ಲಕ್ಷ್ಮಿಗೆ ತುಂಬಾನೇ ಅಳು ಬರುತ್ತೆ. ಆಮೇಲೆ ಅವರು ಏನು ಮಾತಾಡದೆ ಮನೆಗೆ ಹೊರಟು ಹೋಗ್ಬಿಡ್ತಾರೆ. ಅಯ್ಯೋ, ದಿವ್ಸ ದಿವ್ಸ ಕಷ್ಟ ಪಡಕ್ಕೆ ಒಂದೇ ಸತಿ ನನ್ ಪ್ರಾಣ ಹೋಗ್ಬಿಟ್ರೆ ಚೆನ್ನಾಗಿರತ್ತೆ. ಆ ದೇವ್ರು ನನ್ನನ್ನ ಕಪ್ಪದಾಗ ಹುಟ್ಸಿ ನನಗೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಿದ್ದಾರೆ. ಅವಾಗ ಲಕ್ಷ್ಮಿಗೆ ಯಾರೋ ಒಂದು ಮಹಿಳೆ ಮಾತಾಡೋ ಶಬ್ದ ಕೇಳಿಸತ್ತೆ. ಕನ್ನಡಕ ತಗೊಳ್ಳಿ ಮಾ, ಈ ತರ ಒಂದ್ ಕನ್ನಡಕ ಈ ಪ್ರಪಂಚದಲ್ಲೇ ನಿಮ್ಗೆಲ್ಲೂ ಸಿಗಲ್ಲ, ಕನ್ನಡಕ ತಗೊಳ್ಳಿ. ಇದನ್ ಕೇಳಿ ಲಕ್ಷ್ಮಿ ಕೋಪದಲ್ಲಿ ಹೇಳ್ತಾರೆ, ಅಯ್ಯೋ ದೇವ್ರೆ, ನನ್ ಮುಖ ನೋಡಿ ಅಜ್ಜಿ, ಈ ಕಪ್ಪು ಮುಖನ ಆ ಕನ್ನಡಿಯಲ್ಲಿ ಮಾತ್ರ ಏನ್ ನೋಡ್ಲಿ? ದುಃಖ ಪಡ್ಬೇಡಮ್ಮ, ಮೊದ್ಲು ಒಂದ್ಸತಿ ನನ್ನ ಈ ಕನ್ನಡಕನ ತಗೊಂಡು ಅದ್ರಲ್ಲಿ ನಿನ್ ಮುಖ ನೋಡ್ಕೋ. ಇದನ್ ನೋಡಿ ನಿನ್ ಮನ್ಸು ಖುಷಿಯಾಗಕ್ಕೆ ಎಲ್ಲಾ ಸಾಧ್ಯತೆನೂ ಇದೆ. ಅವ್ರ ಈ ತರ ಹೇಳಿದ್ದನ್ ಕೇಳಿ ಲಕ್ಷ್ಮಿಗೆ ಬೇಡ ಅಂತ ಹೇಳಕ್ಕಾಗ್ಲಿಲ್ಲ. ಆ ಕನ್ನಡಿಯಲ್ಲಿ ಅವ್ರವ್ರ ನೋಡಿ ನಂಬಕ್ಕಾಗ್ದೆ ತುಂಬಾನೇ ಖುಷಿ ಪಡ್ತಾರೆ. ಅಯ್ಯೋ ದೇವ್ರೆ, ಇದು ಎಂತ ಕನ್ನಡಕ? ಅದ್ರಲ್ಲಿ ನೋಡಿದ ತಕ್ಷಣ ನನ್ ಬಣ್ಣ ಹಾಗೆ ಬದಲಾಗೋಯ್ತಲ್ಲ. ನನ್ಗೆ ಈ ಕನ್ನಡಕ ಬೇಕು ಅಜ್ಜಿ. ಬೇಕು ಅಂದ್ರೆ ತಗೊಂಡೋಗಮ್ಮ, ಆದ್ರೆ ನೀನ್ ಇದೇ ತರ ಬೆಳ್ಳಕ್ಕಿರ್ಬೇಕಂದ್ರೆ ದಿವ್ಸ ಒಂದ್ಸತಿ ಹೇಗಾದ್ರೂ ನೀನು ಈ ಕನ್ನಡಿಯಲ್ಲಿ ನೋಡ್ಕೋಬೇಕು ಆಯ್ತಾ? ಇದನ್ ಕೇಳಿ ಲಕ್ಷ್ಮಿ ಹೇಳ್ತಾರೆ, ಬೇರೆ ಏನಾದ್ರೂ ಇದೆಯಮ್ಮ? ಅದ್ ಬಂದು ಮಗಳೇ, ನಿನ್ನನ್ ಬಿಟ್ಟು ಈ ಕನ್ನಡಿಯಲ್ಲಿ ಬೇರೆ ಯಾರ್ ಮುಖ ನೋಡಿದ್ರು ನಿನ್ನ ಈ ಕಪ್ಪು ಬಣ್ಣ ಅವ್ರಿಗ್ ಹೋಗ್ ಸೇರ್ಕೊಂಡ್ಬಿಡತ್ತೆ.
ಆಮೇಲೆ ಅವ್ರ ಬಣ್ಣ ತಿರ್ಗಾ ಯಾವಾಗ್ಲೂ ಬದ್ಲಾಗೋದೇ ಇಲ್ವಾ? ಅದಕ್ಕೆ ನೀನು ತಿರ್ಗಾ ಈ ಕನ್ನಡಿಯಲ್ಲಿ ನೋಡ್ಬೇಕು. ನೀನ್ ಈ ಕನ್ನಡಿಯಲ್ಲಿ ಒಂದ್ಸತಿ ನೋಡಿದ್ರೆ ಅವರ ಬಣ್ಣ ಅವ್ರಿಗೆ ತಿರ್ಗಾ ಸಿಕ್ಬಿಡತ್ತೆ. ಆದ್ರೆ ಆಮೇಲೆ ನೀನು ನಿರಂತರವಾಗಿ ಕಪ್ಪಾಗೆ ಇದ್ಬಿಡ್ತೀಯ. ಲಕ್ಷ್ಮಿ ಈ ತರ ಬೆಳ್ಳಕ್ಕಾಗಿರೋದನ್ ನೋಡಿ ಉಮಾ ಮತ್ತೆ ಶ್ರದ್ಧಾಗೆ ನಂಬಕ್ಕೆ ಆಗ್ಲಿಲ್ಲ. ಅರೆ, ನಮ್ಮ ಈ ಮದ್ರಾಸಿ ಸೊಸೆ ಅಂಗ್ರೇಜಿ ಮ್ಯಾಮ್ ತರ ಇದ್ದಾಳಲ್ವಾ? ಹೌದು, ಇದು ಹೇಗ್ ನಡೀತು? ಅಮ್ಮ, ಅದು ಆ ದೇವರ ಕೃಪೆ ಅಷ್ಟೇನೆ. ಯಾವ್ದಾದ್ರೂ ಕ್ರೀಮ್ ಹಾಕೊಂಡಿರ್ತಾಳಷ್ಟೇ, ಬೇಕಾದ್ರೆ ನೋಡಿ, 2 ದಿವಸದಲ್ಲಿ ಇದೆಲ್ಲ ಹೋಗ್ಬಿಡತ್ತೆ. ಲಕ್ಷ್ಮಿ ಈ ತರ ಬದ್ಲಾದ್ಮೇಲೆ ಉಮಾ ದಿವ್ಸ ಅವ್ರ ಹತ್ರ ಮಾತಾಡ್ತಾನೆ ಇರ್ತಾ ಇದ್ರು. ಆಮೇಲೆ ಅವರು ಎಷ್ಟು ಖುಷಿ ಆದ್ರಂದ್ರೆ ಆ ಏರಿಯಾದಲ್ಲಿರೋ ಎಲ್ಲ ಮಹಿಳೆಯರನ್ನು ಕರೆಸಿ ಊಟ ಹಾಕ್ತಾರೆ. ನನ್ನ ದೊಡ್ಡ ಸೊಸೆ ಸ್ವಲ್ಪ ಕಪ್ಪಗಿದ್ದಾಳೆ, ಆದ್ರೆ ಚಿಕ್ಕ ಸೊಸೆ ತುಂಬಾ ಬೆಳ್ಳಕ್ಕಿದ್ದಾಳೆ. ನನ್ನ ಚಿಕ್ಕ ಸೊಸೆ ನೋಡಿದ್ರೆ ಹಾಗೆ ನನ್ನ ಹಸಿವೆಲ್ಲ ತಕ್ಷಣ ಹೊಂಟೋಗತ್ತೆ. ಅದೇನೋ ನಿಜಾನೇ ಉಮಾ ಅಕ್ಕ, ನಿಮ್ ಸೊಸೆ ಮುಂದೆ ಆ ಚಂದ್ರನೇ ಸೋಲ್ ಬಿಡ್ತಾನೆ. ಏನಮ್ಮ ದೊಡ್ಡ ಸೊಸೆ ಶ್ರದ್ಧಾ, ನಾನ್ ಹೇಳೋದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ ಏನು? ಶ್ರದ್ಧಾ ಅವ್ರು ಹೇಳಿದ್ದಕ್ಕೆ ಯಾವ ಉತ್ತರನೂ ಕೊಡದೆ ಸುಮ್ನೆ ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ಆಮೇಲೆ ಅವತ್ತಿಂದ ಅವರಿಗೆ ಲಕ್ಷ್ಮಿ ಮೇಲೆ ತುಂಬಾನೇ ಹೊಟ್ಟೆ ಕಿಚ್ಚಿತ್ತು. ಖಂಡಿತ ಆ ಲಕ್ಷ್ಮಿ ಹತ್ರ ಏನೋ ಮ್ಯಾಜಿಕ್ ಇದೆ, ಇಲ್ಲಾಂದ್ರೆ ಇಷ್ಟು ಸಡನ್ ಆಗಿ ನನಗಿಂತ ಬೆಳ್ಳಕ್ಕಾಗಕ್ಕೆ ಸಾಧ್ಯನೇ ಇಲ್ಲ. ಈ ರಹಸ್ಯನ ಕಂಡಿಡೀಲೇಬೇಕು. ಈ ತರ ಹೇಳಿ ಶ್ರದ್ಧಾ ದಿವ್ಸ ಅವ್ರನ್ನ ನೋಡ್ತಿದ್ರು. ಆಮೇಲೆ ಒಂದಿವ್ಸ ಅವರು ಲಕ್ಷ್ಮಿ ಆ ಕನ್ನಡಿಯಲ್ಲಿ ನೋಡೋದನ್ನ ದೂರದಿಂದ ನೋಡ್ಬಿಡ್ತಾರೆ. ಇವಳ್ ಬೆಳ್ಳಕ್ಕಾಗಿದ್ದು ಆ ಕನ್ನಡಿಯಿಂದಾನೇ ಅನ್ಸುತ್ತೆ. ಅದ್ರಲ್ಲಿ ಒಂದ್ಸತಿ ನಾನು ನನ್ ಮುಖನ ನೋಡ್ಲೇಬೇಕು. ಈ ತರ ಯೋಚನೆ ಮಾಡಿ ಲಕ್ಷ್ಮಿ ರೂಮಿಂದ ಆ ಕನ್ನಡಕನ ಕದ್ಬಿಡ್ತಾರೆ. ಅದನ್ ತಗೊಂಡು ಅದ್ರಲ್ಲಿ ಅವ್ರ ಮುಖನ ನೋಡಿದ ತಕ್ಷಣ ಅವ್ರ ಹಾಗೆ ತುಂಬಾ ಜೋರಾಗಿ ಕಿರ್ಚಕ್ ಶುರು ಮಾಡ್ತಾರೆ. ಅಯ್ಯೋ ದೇವ್ರೆ, ನಾನ್ ಈ ತರ ಕಪ್ಪಗಾಗೋದ್ನಲ್ಲ, ಇವಾಗ ಏನ್ ಮಾಡ್ಲಿ? ಅಮ್ಮ, ದಯವಿಟ್ಟು ದಯವಿಟ್ಟು ನನ್ನ ಕಾಪಾಡಿ, ನನ್ನ ಕಾಪಾಡಿ. ಅವ್ರ ಕಿರ್ಚೋದನ್ ಕೇಳಿ ಲಕ್ಷ್ಮಿ ಮತ್ತೆ ಉಮಾ ಇಬ್ರು ಅವಾಗ್ಲೇ ಅವ್ರ ಹತ್ರ ಓಡ್ಬರ್ತಾರೆ. ಅರೆ, ಏನಿದು ಸೊಸೆ, ನೀನ್ ಹೇಗ್ ಈ ತರ ಆಗ್ಬಿಟ್ಟೆ? ಈ ಕನ್ನಡಿಯಲ್ಲಿ ನೋಡಿದ ತಕ್ಷಣ ಈ ತರ ಆಗೋಯ್ತು ಮಾ. ಅಯ್ಯೋ ದೇವ್ರೆ, ಅಕ್ಕ, ನೀವು ಈ ಕನ್ನಡಿಯಲ್ಲಿ ನೋಡ್ಬಾರ್ದಾಗಿತ್ತು, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ರಿ. ಈ ತರ ಹೇಳಿ ಲಕ್ಷ್ಮಿ ಆ ಮಾಯೆ ಕನ್ನಡಿ ಬಗ್ಗೆ ಎಲ್ಲ ನಿಜವನ್ನು ಹೇಳ್ಬಿಡ್ತಾರೆ. ಅದನ್ ಕೇಳಿ ನಿಜ ಎಲ್ಲ ಗೊತ್ತಾದ್ಮೇಲೆ ಶ್ರದ್ಧಾ ಅತ್ಕೊಂಡೇ ಹೇಳ್ತಾರೆ, ನೀನು ನಿನ್ನ ಕಪ್ಪು ಬಣ್ಣದಿಂದ ತುಂಬಾನೇ ಜಾಸ್ತಿ ಅವಮಾನನ ಅನುಭವಿಸಿದ್ಯಾ ನಾದ್ನಿ. ಅದ್ರಿಂದಾನೇ ಇವಾಗ ಅದೇ ಅವಮಾನ ನಾನು ಪಡ್ಬೇಕು. ನಾನ್ ಮಾಡಿದ ಪಾಪಕ್ಕೆ ಆ ಭಗವಂತ ನನ್ಗೆ ಶಿಕ್ಷೆ ಕೊಟ್ಟಿದ್ದಾರನ್ಸತ್ತೆ. ಅದ್ರಿಂದಾನೇ ನಾನ್ ಯಾವತ್ತೂ ನಿನ್ನ ಈ ಕನ್ನಡಿಯಲ್ಲಿ ನೋಡಕ್ ಬಿಡಲ್ಲ.
ಈ ತರ ಹೇಳಿ ಶ್ರದ್ಧಾ ಕನ್ನಡಿನ ಒಡ್ದಾಕಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ಲಕ್ಷ್ಮಿ ಬೇಗ ಆ ಕನ್ನಡಿನ ಈಸ್ಕೊಂಡು ಅದ್ರಲ್ಲಿ ಅವ್ರ ಮುಖನ ನೋಡ್ಕೋತಾರೆ. ಆ ಕನ್ನಡಿಯಲ್ಲಿ ನೋಡಿದ ತಕ್ಷಣ ಅವರು ಮೊದ್ಲಿನ ತರ ಕಪ್ಪಗೆ ಬದ್ಲಾಗ್ಬಿಡ್ತಾರೆ. ಆಮೇಲೆ ತಿರ್ಗಾ ಶ್ರದ್ಧಾ ಮುಂಚಿನ ತರಾನೇ ಬೆಳ್ಳಗಾಗ್ಬಿಡ್ತಾರೆ. ನೀನು ಈ ತರ ಯಾಕ್ ಮಾಡಕ್ ಹೋದೆ ಲಕ್ಷ್ಮಿ? ಅಕ್ಕ ಬಿಡಿ, ಪರ್ವಾಗಿಲ್ಲ, ಇವಾಗ ನಿಮ್ಗೆ ಎಲ್ಲನೂ ಅರ್ಥ ಆಯ್ತು ಅಲ್ವಾ? ಒಂದ್ ಮನುಷ್ಯ ಒಳ್ಳೆಯವನ ಇಲ್ಲ ಕೆಟ್ಟವನ ಅನ್ನೋದು ಅವನ ಬಣ್ಣದಲ್ಲ, ಅವನ ಮನ್ಸು ತೋರ್ಸತ್ತೆ. ಹೌದು ಸೊಸೆ, ಇವಾಗ ಅರ್ಥ ಆಯ್ತು. ಆಮೇಲೆ ಇವಾಗ ನನಗೆ ನಿನ್ನ ಈ ಕಪ್ಪು ಬಣ್ಣದಲ್ಲಿ ತುಂಬಾ ಇಷ್ಟ ಆಗಿದೆ. ಏನಂತೀಯ ದೊಡ್ಡ ಸೊಸೆ? ನಿಜಾನೇ ಅತ್ತೆ. ಅವತ್ತಿನಿಂದ ಉಮಾ, ಶ್ರದ್ಧಾ ಆಮೇಲೆ ಲಕ್ಷ್ಮಿ ಮೂರ್ ಜನ ಒಟ್ಟಿಗೆ ತುಂಬಾನೇ ಖುಷಿ ಖುಷಿಯಾಗಿರ್ತಿದ್ರು. ಆಮೇಲೆ ಕಪ್ಪು ಮತ್ತೆ ಬಿಳಿ ಬಣ್ಣದ ಬಗ್ಗೆ ಅವ್ರ ಮನ್ಸಲ್ಲಿ ಭೇದ ಭಾವ ಯಾವಾಗ್ಲೂ ಬರ್ಲಿಲ್ಲ.